ಹಾ, ಹೇಳು.
ಆ, ಈ ದಿನ ಎನ್ ಎಸ್ ನ ರಾಷ್ಟ್ರೀಯ ಸಂಘಟನೆ ಮತ್ತು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ಸಿನ ನಾಯಕತ್ವ ಕರೆ ಕೊಟ್ಟಿರುವ ಆಧಾರದಲ್ಲಿ ಚಿಕ್ಕಮಗಳೂರಿನಲ್ಲೂ ಸಹಿತ ಎನ್ ಎಸ್ ಐನವರು ನೀಟ್ ಎಕ್ಸಾಮ್ನಲ್ಲಿ ಆಗಿರ್ತಕ್ಕಂಥ ಲೋಪಗಳ ಬಗ್ಗೆ ಭಾರಿ ದೊಡ್ಡದಾದಂಥ ಧ್ವನಿಯನ್ನ ಎತ್ತಿದ್ದಾರೆ. ಇವತ್ತು ಭಾರತದ ಸುಪ್ರೀಂ ಕೋರ್ಟ್ ಹೇಳಿರುವಂತೆ ಇವತ್ತು ನೀಟ್ ಎಕ್ಸಾಮ್ನಲ್ಲಿ ಆಗಿರ್ತಕ್ಕಂಥ ಲೋಪಗಳೇನಿದೆ ಅದನ್ನ zero point zero zero one ಅಷ್ಟು ಲೋಪವನ್ನು ಸಹಿತ ನಾವು ಟಾಲರೇಟ್ ಮಾಡೋದಿಲ್ಲ ಅನ್ನುವಂಥ ಸ್ಪಷ್ಟ ನಿರ್ದೇಶನವನ್ನ ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಇವತ್ತು ಏನು ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಇಪ್ಪತ್ತು ಅಂಕಗಳನ್ನು ಕೊಡುವುದರ ಮುಖೇನ ಅರವತ್ತೇಳು ಟಾಪ್ ವ್ಯಕ್ತಿಗಳನ್ನು, ವಿದ್ಯಾರ್ಥಿಗಳನ್ನು ಸೆಲೆಕ್ಟ್ ಮಾಡಿದ್ದಾರೆ. ಅದು ಕೆಲವೇ ಕೆಲವು ನಿರ್ಧಾರಿತವಾಗಿರ್ತಕ್ಕಂಥ ಸೆಂಟರ್ನಲ್ಲಿ ಎಕ್ಸಾಮ್ ಬರೆದಿರ್ತಕ್ಕಂಥ ವಿದ್ಯಾರ್ಥಿಗಳು ಮಾತ್ರ ಆ ರೀತಿ ಆಗಿದ್ದಾರೆ ಅನ್ನೋದ್ರ ಮುಖೇನ ಕೆಲವು ಖಾಸಗಿ ಏಜೆನ್ಸಿಗಳ ಮೂಲಕ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಏನಿದೆ ಅದು ನೀಟ್ ವಿಚಾರಗಳಲ್ಲಿ ದುರ್ವ್ಯವಹಾರವನ್ನು ಮಾಡ್ತಾ ಇದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗಿದೆ. ಈಗಾಗಲೇ ಈ ಬಗ್ಗೆ ಗೋಧ್ರಾದಲ್ಲಿ ಎಫ್ ಐ ಆರ್ ರಿಜಿಸ್ಟರ್ ಆಗಿದೆ, ಬಿಹಾರದಲ್ಲಿ ರಿಜಿಸ್ಟರ್ ಆಗಿದೆ, ಪಶ್ಚಿಮ ಬಂಗಾಳದಲ್ಲಿ ರಿಜಿಸ್ಟರ್ ಆಗಿದೆ. ಆಲ್ರೆಡಿ ಎಲ್ಲ ಹೈಕೋರ್ಟ್ಗಳಲ್ಲಿ, ಸುಪ್ರೀಂ ಕೋರ್ಟ್ಗಳಲ್ಲಿ ಸಹಿತ ಪ್ರಕರಣವನ್ನ ಈಗಾಗಲೇ ಇದು ತನಿಖೆಗೆ ಯೋಗ್ಯ ಅನ್ನುವಂಥದ್ದನ್ನ ಸ್ವೀಕಾರವನ್ನು ಮಾಡಿದೆ. ಆದ್ರಿಂದ ಇದು ದೇಶದ ಭವಿಷ್ಯದ ಪ್ರಶ್ನೆ. ಇದು ದೇಶದಲ್ಲಿ ಆಳುವ ಸರ್ಕಾರದ ವೈಫಲ್ಯತೆಯನ್ನು ತೋರಿಸ್ತಿರೋದಲ್ಲದೆ ಪ್ರತಿಭೆಗಳಿಗೆ ವಿರೋಧವಾಗಿ ನಡೀತಾ ಇರ್ತಕ್ಕಂಥ ಲಕ್ಷಣವನ್ನು ಕಾಡ್ತಾ ಇದೆ. ಆದ್ರಿಂದ ಪ್ರತಿಭಾನ್ವಿತರಿಗೆ, ಬಡವರಿಗೆ ದ್ರೋಹ ಮಾಡ್ತಕ್ಕಂಥ ಒಂದು ಕಾರ್ಪೊರೇಟ್ ವ್ಯವಸ್ಥೆಯ ಒಳಗೆ ನೀಟ್ ಏನು ಸೇರ್ಕೊಂಡಿದೆ ಇದನ್ನ ಪ್ರತಿಭಟಿಸ್ತಾ ಇದೆ. ಆದ್ರಿಂದ ನೀಟ್ ಪರೀಕ್ಷೆಯನ್ನ ಎನ್ ಟಿ ಎ ಸಂಪೂರ್ಣ ಪರಾಮರ್ಶೆಯನ್ನ ಮಾಡಬೇಕು. ಅದೇ ರೀತಿಯಾದಂಥ ಸುಪ್ರೀಂ ಕೋರ್ಟ್ ತೀರ್ಪು ಬರಬೇಕು. ಸುಪ್ರೀಂ ಕೋರ್ಟ್ ನಲ್ಲಿ ಏನ್ ಅರ್ಜಿಯನ್ನು ಸಲ್ಲಿಸಿ ಸಿ ಬಿ ಐ ತನಿಖೆಯನ್ನ ಕೋರಿದ್ದಾರೆ, ಆ ಸಿ ಬಿ ಐ ತನಿಖೆ ಕೋರ್ಬೇಕು. ಮತ್ತೆ ಈಗೇನು ಮರು ಪರೀಕ್ಷೆ ನಡೀತಾ ಇದೆ, ಆ ಮರು ಪರೀಕ್ಷೆ ಸಮರ್ಪಕವಾಗಿ ನಡಿಬೇಕು. ಪ್ರತಿಭಾನ್ವಿತರಿಗೆ ಮಾತ್ರ ನೀಟ್ನಲ್ಲಿ ಅವಕಾಶ ಸಿಕ್ಕಿ ಅವರು ಭವಿಷ್ಯದ ಭಾರತದ ವೈದ್ಯರುಗಳು ಆಗಬೇಕು. ಆ ಮುಖೇನ ಜಗತ್ತಿಗೆ ಭಾರತ ಒಂದು ಮಾರ್ಗದರ್ಶಿ ಆಗುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಬೇಕು ಅಂತ ಎನ್ ಎಸ್ ಐ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ಇದು ಭಾರತದ ಪರ, ಭಾರತದ ಜನರ ಪರ ಮತ್ತು ಈ ಹಿಂದೂಸ್ತಾನದಲ್ಲಿ ಓದ್ತಾ ಇರ್ತಕ್ಕಂಥ ಎಲ್ಲ ಯುವಕರ ಪರ ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಹೇಳಿ.